ಒಂದು, ನಾನು ತುಂಬ ಕರ್ನಾಟಕ ರಾಜ್ಯದ ಜನರು ಆಶ್ಚರ್ಯ ಪಡೋ ರೀತಿಯಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳ ಹೇಳಿಕೆ, ನಾನೇ ಐದು ವರ್ಷದ ಮುಖ್ಯಮಂತ್ರಿ, ಮುಂದಿನ ಚುನಾವಣಾ ನೇತೃತ್ವವು ಕೂಡ ನಂದೇ. ಇದೇನು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯನವ್ರ ಗುತ್ತಿಗೆನಾ? ಅವ್ರ ಹೇಳಿಕೆ ಕೊಟ್ಟ ನಂತರನೂ ಕೂಡ ಡಿ ಕೆ ಶಿವಕುಮಾರ್ ಬಾಯಿ ಬಿಡ್ತಿಲ್ಲ, ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು ಯಾರು ಬಾಯಿ ಬಿಡ್ತಿಲ್ಲ. ಅಷ್ಟೇ ಅಲ್ಲ, ಕೇಂದ್ರದ ಕಾಂಗ್ರೆಸ್ ನಾಯಕರು ಯಾರು ಬಾಯಿ ಬಿಡ್ತಿಲ್ಲ. ನಿಜಕ್ಕೂ ಕೂಡ ಸಿದ್ದರಾಮಯ್ಯನವರು ಐದು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಯಾವ ಕಾರಣಕ್ಕೂ ಬದಲಾವಣೆ ಇಲ್ಲ. ಯಾಕೆ ಕಾಂಗ್ರೆಸ್ ನಾಯಕರು ಯಾರೂ ಕೂಡ ಇದ್ರ ಬಗ್ಗೆ ಬಾಯಿ ಬಿಡ್ತಾ ಇಲ್ಲ? ಕೇಂದ್ರದ ನಾಯಕರು ಇದು ತುಂಬಾ ಸ್ಪಷ್ಟವಾಗಿ ಅವ್ರು ಹೇಳಬೇಕಾಗಿತ್ತು. ಹೌದು, ದೆಹಲಿಗೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರು ಇಬ್ಬರನ್ನು ಕರೆಸಿದ್ದೇವೆ, ಮಾತುಕತೆ ನಡೆದಿದೆ, ಅದರ ಪ್ರಕಾರ ಸಿದ್ದರಾಮಯ್ಯನವರು ಇನ್ನೂ ಪೂರ್ಣ ಐದು ವರ್ಷ ಅವ್ರು ಪೂರ್ಣ ಮುಂದುವರಿಸ್ತಾರೆ. ಕೇಂದ್ರದ ಕಾಂಗ್ರೆಸ್ ಪಕ್ಷದ ನಾಯಕರು ಸ್ಪಷ್ಟವಾಗಿ ಹೇಳಬೇಕಾಗಿತ್ತು, ಇಬ್ಬರು ನಾವು ಕರೆಸಿದ್ದೀವಿ, ಮಾತುಕತೆ ನಡೆಸಿದ್ದೇವೆ, ಅವರೇ ಐದು ವರ್ಷ ಮುಂದೆ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಈ ಮಾತನ್ನು ಅವ್ರು ಹೇಳ್ಬಿಟ್ಟಿದ್ದಿದ್ರೆ ನಮ್ಗೆ ಯಾರಿಗೂ ಕನ್ಫ್ಯೂಷನ್ ಇರಲಿಲ್ಲ. ಇನ್ನೂ ಯಾಕೆ ಕನ್ಫ್ಯೂಷನ್ ಇದೆ ಅಂತ ನಾನು ಹೇಳಕ್ ಹೊರಟಿದ್ದೀನಿ ಅಂದರೆ, ಅವ್ರು ಹೇಳಿಕೆ ಕೊಟ್ಟ ನಂತರ ಒಂದೇ ಒಂದು ಪದ ಡಿ ಕೆ ಶಿವಕುಮಾರ್ ಬಾಯಲ್ಲಿ ಬಂದಿಲ್ಲ. ಇದು ಬಹಳ ಡೇಂಜರಸ್. ಇದಕ್ಕೆ ನಾನು ಹೇಳಿಕೊಟ್ಟಿರೋದು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಗಾದೆ ವ್ಯಕ್ತಿ ತೀರ್ಮಾನ ಮಾಡ್ತಾರೋ, ಪಕ್ಷ ತೀರ್ಮಾನ ಮಾಡುತ್ತೋ, ಶಾಸಕಾಂಗ ತೀರ್ಮಾನ ಮಾಡುತ್ತೋ, ಇದು ಇಡೀ ರಾಜ್ಯದಲ್ಲಿರೋಂಥ ಎಲ್ರಿಗೂ ಇರೋಂಥ ಕ್ವಶನ್ ಮಾರ್ಕ್. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಎಲ್ಲ ಅಧಿಕಾರಿಗಳು ಇವತ್ತು ಎಷ್ಟು ಮಟ್ಟಿಗೆ ಕೆಲಸ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಮೊನ್ನೆ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಯಾರು ಇರ್ತಾರೋ ಯಾರು ಇರಲ್ಲೋ ಅನ್ನೋಂಥ ಗೊಂದಲ. ಇವತ್ತು ಸಿದ್ದರಾಮಯ್ಯನವರು ನೇರವಾಗಿ ನಾನೇ ಮುಖ್ಯಮಂತ್ರಿ ಐದು ವರ್ಷಕ್ಕೆ, ಮುಂದಿನ ಚುನಾವಣೆ ಕೂಡ ನಂದೇ ನೇತೃತ್ವ ಅಂತ ಹೇಳಿದ ನಂತರ ನೇತೃತ್ವ ನಿಮ್ಮದೇ ಅನ್ನೋದು ಯಾರು ಹೇಳಿದ್ದಾರೆ? ಕಾಂಗ್ರೆಸ್ ನಾಯಕರು ಹೇಳಿದ್ರಾ? ಸೋನಿಯಾ ಗಾಂಧಿ ಹೇಳಿದ್ರ? ರಾಹುಲ್ ಗಾಂಧಿ ಹೇಳಿದ್ರ? ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ರ?
ಈವನ್ ನೀವು ರಾಜ್ಯದ ಅಧ್ಯಕ್ಷರು ಕೂಡ ಅಲ್ಲ, ಕೆ ಪಿ ಸಿ ಸಿ ಅಧ್ಯಕ್ಷರು ಕೂಡ ಅಲ್ಲ. ನನ್ನ ನಾಯಕತ್ವದಲ್ಲಿನೇ ಚುನಾವಣೆ. ನಾನೇನು ಹೇಳ್ತೀನಿ, ಅವ್ರ ನಾಯಕತ್ವದಲ್ಲಿ ಚುನಾವಣೆ ಆಗಲಿ, ಇನ್ನು ಅವ್ರ ಕೊನೆ ಇನ್ನೊಂದು ಇಪ್ಪತ್ತೈದು ವರ್ಷ ಬದುಕಲಿ, ಇನ್ನು ಇಪ್ಪತ್ತೈದು ವರ್ಷ ಅವರೇ ಮುಖ್ಯಮಂತ್ರಿ ಆಗಲಿ, ನಂದೇನು ಅಭ್ಯಂತರ ಇಲ್ಲ. ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದು ಕರ್ನಾಟಕ ರಾಜ್ಯದ ವಿಚಾರ ಆಗಿದ್ರಿಂದ, ಅವ್ರ ಪಕ್ಷದ್ದೇ ವಿಚಾರ ಆಗಿದ್ರೆ ನಾನು ಬಾಯಿ ಆಗ್ತಿರ್ಲಿಲ್ಲ. ಅವ್ರ ಪಕ್ಷದ್ದೇ ವಿಚಾರ, ನಾನೇ ರಾಜ್ಯದ ಕಾಂಗ್ರೆಸ್ಸಿನ ಅಧ್ಯಕ್ಷ ಆಗಿರ್ತೀನಿ, ಡಿ ಕೆ ಶಿವಕುಮಾರ್ ಹೇಳ್ಕೊಂಡು ಹೋದ್ರೆ ನಾನು ಅದು ಏನು ಬೇಕಾದ್ರೂ ನನ್ನ ಸಂಬಂಧ ಇಲ್ಲ, ಅವ್ರು ಏನು ಬೇಕಾದ್ರೂ ಹೇಳ್ಕೊಂಡು ಹೋಗ್ಲಿ. ಆದರೆ ಇಡೀ ರಾಜ್ಯದ ವಿಚಾರ ಆಗಿರೋದ್ರಿಂದ, ಯಾವುದೇ ಕಾಂಗ್ರೆಸ್ ನಾಯಕರು ಬಾಯಿ ಬಿಡದೇ ಇರೋದ್ರಿಂದ, ಬರೀ ಒನ್ ಮ್ಯಾನ್ ಶೋ ಮಾನ್ಯ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟಿದ್ದಾರೆ, ನಾನು ಪೂರ್ಣ ಐದು ವರ್ಷ ನಾನೇ ಇರ್ತೀನಿ ಮತ್ತು ಮುಂದಿನ ಚುನಾವಣೆಯನ್ನು ನಾನೇ ನಾಯಕತ್ವ ವಹಿಸ್ತೀನಿ ಅಂತ ಹೇಳಿರೋದ್ರಿಂದ ಇದು ನಂಗೆ ತುಂಬ ಆಶ್ಚರ್ಯ. ಜೊತೆಗೆ ಒಂದು ರೀತಿ ಇಡೀ ರಾಜ್ಯದ ಜನರಿಗೆ ಗೊಂದಲ, ಕಾಂಗ್ರೆಸ್ ಶಾಸಕರೂ ಗೊಂದಲ, ಜನಕ್ಕೂ ಗೊಂದಲ. ಅದಕ್ಕೋಸ್ಕರ ಕೇಂದ್ರ ನಾಯಕರು ಇದನ್ನು ಸ್ಪಷ್ಟ ಮಾಡಲಿ. ನಿಜ ಸಿದ್ದರಾಮಯ್ಯನವರೇ ಐದು ನಿಮಿಷ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನೋದಕ್ಕೆ ಕೇಂದ್ರ ನಾಯಕರು ಹೇಳಿದ್ರೆ ನಂದೇನು ಅಭ್ಯಂತರ ಇಲ್ಲ. ಕರ್ನಾಟಕ ರಾಜ್ಯದ ವಿಚಾರ ಇದಾಗಿರೋದ್ರಿಂದ ಇದು ರಾಜ್ಯದ ವಿಚಾರವನ್ನ ವ್ಯಕ್ತಿ ತಾನು ಹೇಳಬಾರ್ದು. ಇಲ್ಲ ಶಾಸಕಾಂಗ ಸಭೆಯಲ್ಲಿ ಹೇಳಬೇಕಿತ್ತು ನಾಯಕರು ಯಾರು ಅಂತ. ಒಂದು ವರ್ಷ ಬಗ್ಗೆ ಹೊಂದಾಣಿಕೆ ಆಗಿದೆಯೋ ಇಲ್ಲೋ, ಅವರಿಬ್ಬರೇ ಕೂತ್ ಮಾತಾಡಿದ್ದಾರೆ. D K Shivakumar I mean Parameshwar ಹೇಳ್ತಾರೆ, ಗೃಹ ಮಂತ್ರಿಗಳು ಮೈಸೂರಲ್ಲಿ ಇವತ್ತು ಎಲ್ಲರದ್ರೂ ಚರ್ಚೆ ಮಾಡಿದ್ರೆ ಸ ಚೆನ್ನಾಗಿತ್ತು, ಅವರವರೇ ಮಾಡ್ಕೊಂಡಿದ್ದಾರೆ, ನಮ್ಗೇನು ಗೊತ್ತಿಲ್ಲ ಅಂದ್ರೆ ಹಿಂದೆ ಮಾತುಕತೆ ಆಗಿದೆ, ಏನಾಗಿದೆ ಬಿಟ್ಟಿದೆ ಯಾರಿಗೂ ಗೊತ್ತಿಲ್ಲ. ಈಗ ಸ್ಪಷ್ಟ ಮಾಡಲಿ, ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ ಐದು ವರ್ಷ, ನಂದೇನು ಅಭ್ಯಂತರ ಇಲ್ಲ. ಅವರ ರಾಷ್ಟ್ರೀಯ ನಾಯಕರುಗಳು ಹೇಳ್ಬೇಕು ಒಂದು. ಇಲ್ಲ ಡಿ ಕೆ ಶಿವಕುಮಾರ್ ಅವರು ಈ ನಿಮಿಷ ತನಕ ಯಾಕೆ ಬಾಯ್ ಬಿಟ್ಟಿಲ್ಲ, ಅವ್ರು ಬಾಯ್ ಬಿಡಬೇಕು, ಇದು ನನ್ನ ಒತ್ತಾಯ.